ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೂ ಈಗಾಗಲೇ ತಿಳಿದಿರುವಂತೆ ಎಂಬತ್ತೆಂಟನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲಿ ಜರುಗಲಿಕ್ಕೆ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತು ಕಾರ್ಯಕಾರಿ ಸಮಿತಿ ಡಾಕ್ಟರ್ ಮಹೇಶ್ ಜೋಶಿಯವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕಾರಿ ಸಮಿತಿ ಬಳ್ಳಾರಿಯಲ್ಲಿ ನಡೆಸಲು ಈ ಬಾರಿ ಸರ್ವಾನುಮತದಿಂದ ಅವಕಾಶ ನೀಡಿದೆ. ಇದು ಬಹಳ ನಮಗೆ ಹರ್ಷದಾಯಕವಾಗಿರ್ತಕ್ಕಂಥ ಹರ್ಷದಾಯಕವಾಗಿರ್ತಕ್ಕಂಥ ವಿಷಯ. ಬಳ್ಳಾರಿ ಜಿಲ್ಲೆಯಲ್ಲಿ, ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ, ದಯವಿಟ್ಟು ಅಲ್ಲಿ ಯಾರು ಮಾತಾಡಬೇಡಿ, ಯಾಕಂದರೆ ಅವ್ರಿಗೆ ಪತ್ರಕರ್ತರಿಗೆ ಬರ್ಕೊಳ್ಳೋದಕ್ಕೆ ಡಿಸ್ಟರ್ಬ್ ಆಗುತ್ತೆ.
ಅಲ್ಲಿ ಪೇಪರ್ ತೆಗಿ ಸರ್, ಅಲ್ಲಿ ಇದಾಗುತ್ತೆ ಲೋಗೋ ಇದೆ.
ಸರ್ ಬಿಡಿ ಸರ್. ಆರನೇ ಸಮ್ಮೇಳನ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ರೊದ್ದ ಶ್ರೀನಿವಾಸರಾವ್ ಅವರ ಅಧ್ಯಕ್ಷತೆಯಲ್ಲಿ ಹೊಸಪೇಟೆಯಲ್ಲಿ ನಡೆದಿದೆ. ಅದೇ ರೀತಿಯಾಗಿ ಹನ್ನೆರಡನೇ ಸಮ್ಮೇಳನ ಬಳ್ಳಾರಿಯಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಹಾಗೂ ಅಳಕಟ್ಟಿಯವರ ಅಧ್ಯಕ್ಷತೆಯಲ್ಲಿ ನಡೆದಿದೆ. ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರ ಮೂವತ್ತೆಂಟರಲ್ಲಿ ಆರ್ ಆರ್ ದಿವಾಕರ್ ಅವರ ನೇತೃತ್ವದಲ್ಲಿ ಬಳ್ಳಾರಿಯಲ್ಲಿ ಸಮ್ಮೇಳನ ಜರುಗಿದೆ. ಅದೇ ರೀತಿ ಹತ್ತೊಂಬತ್ತು ನೂರ ಇಪ್ಪತ್ತು
ಐವತ್ತೆಂಟು.
ನಲವತ್ತು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಹರಪನಹಳ್ಳಿಯಲ್ಲಿ ಸಿ ಕೆ ವೆಂಕಟರಾವ್ ರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದೆ. ಅದಾದ ನಂತರ ಕೊನೆಯ ಸಮ್ಮೇಳನ ಹತ್ತೊಂಬತ್ತು ನೂರ ನಲವತ್ತನೇ ಸಮ್ಮೇಳನ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಡಾಕ್ಟರ್ ವಿ ಕು ಗೋಕಾಕ್ ಅವರ ಸರ್ವಾಧ್ಯಕ್ಷತೆಯಲ್ಲಿ ನಡೆದಿರ್ತಕ್ಕಂಥದ್ದು ಈಗಾಗಲೇ ತಮಗೆ ಈ ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದ್ದೇವೆ. ಐದು ಸಮ್ಮೇಳನಗಳು ಈಗಾಗಲೇ ಬಳ್ಳಾರಿ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ನಡೆದಿದ್ದಾವೆ. ಆ ಒಂದು ಹಿನ್ನೆಲೆಯಲ್ಲಿ ಹತ್ತೊಂಬತ್ತು ನೂರ ಐವತ್ತೆಂಟರ ನಂತರ ಸುದೀರ್ಘ ಅರವತ್ತು ಆರು ವರ್ಷಗಳ ಕಾಲ ಬಳ್ಳಾರಿ ಜಿಲ್ಲೆಯಲ್ಲಿ ಸಮ್ಮೇಳನ ನಡೆದಿರಲಿಲ್ಲ. ನಾವು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಜೋಶಿಯವರು ಚುನಾವಣೆಗೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಕೊಟ್ರಪ್ಪ ಸರ್ ಅವರು, ಹಂಪನಗೌಡರು, ನಾವೆಲ್ಲರೂ ಕೂಡ ಒಂದೇ ಒತ್ತಾಯ ಮಾಡಿದ್ದೇನೆಂತಂದರೆ, ಐವತ್ತೆಂಟು ವರ್ಷಗಳಾಗಿದ್ದಾವೆ, ಐವತ್ತೆಂಟರಲ್ಲಿ ನಡೆದಂಥ ಸಮ್ಮೇಳನದ ನಂತರ ನಮಗೆ ಅವಕಾಶ ಸಿಕ್ಕಿಲ್ಲ, ಇಂಥ ಸದಾವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತಂದೇಳಿ ಅವರಲ್ಲಿ ಮನವಿ ಮಾಡಿದ್ವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಬಳ್ಳಾರಿ ನಮ್ಮ ಇದರಲ್ಲಿ ಹನ್ನೆರಡು ಜಿಲ್ಲೆಗಳು ಸ್ಪರ್ಧೆಯಲ್ಲಿ ಇದ್ವು. ಹನ್ನೆರಡು ಜಿಲ್ಲೆಗಳು, ಅದರಲ್ಲಿ ಯಾವ್ಯಾವ ಅಂತಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಅದೇ ರೀತಿಯಾಗಿ ಬಳ್ಳಾರಿ, ಚಾಮರಾಜನಗರ, ಚಿಕ್ಕಮಗಳೂರು, ಆಮೇಲೆ ಉತ್ತರ ಕನ್ನಡ, ದಾವಣಗೆರೆ, ಬಾಗಲಕೋಟೆ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಯಾದಗಿರಿ ಮತ್ತು ರಾಮನಗರ. ಇಷ್ಟು ಹನ್ನೆರಡು ಜಿಲ್ಲೆಗಳು ಒಟ್ಟು ಸ್ಪರ್ಧೆಯಲ್ಲಿದ್ವು. ಆದರೆ ಅವರೆಲ್ಲರಿಗೂ ನಾವೆಲ್ಲರೂ ಮನವಿ ಮಾಡಿದ್ವಿ. ಮನವಿ ಮಾಡಿರುವ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಒಮ್ಮತದಿಂದ ಆಂಧ್ರದ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ಬಳ್ಳಾರಿಯಲ್ಲಿ ಸಮ್ಮೇಳನವನ್ನು ನಡೆಸಲು ಹನ್ನೊಂದು ಜನನೂ ನಾವು ಹಿಂದಕ್ಕೆ ಸರಿತೀವಿ, ಕಣದಿಂದ ಹಿಂದಕ್ಕೆ ಸರಿತೀವಿ ಅಂತ ಹೇಳ್ಬಿಟ್ಟು ನಮಗೆ ಈ ಸದಾವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇದರ ಹಿಂದೆ ನಮ್ಮ ಜಿಲ್ಲೆಯ ಸಂಸದರನ್ನು ಒಳಗೊಂಡು ಅಖಂಡ ಬಳ್ಳಾರಿ ಜಿಲ್ಲೆಯ ಹತ್ತು ಎಮ್ ಎಲ್ ಎಗಳು ಮತ್ತು ಜಿಲ್ಲಾ ಪಂಚಾಯತ್ನವರು, ಆಮೇಲೆ ಸರ್ಕಾರಿ ನೌಕರರ ಸಂಘದವರು, ಆಮೇಲೆ ಪತ್ರಿಕಾ ಮ ಸಂಘದವರು, ಆಮೇಲೆ ಚೇಂಬರ್ ಆಫ್ ಕಾಮರ್ಸ್ನವರು, ಆಮೇಲೆ ಮಾಜಿ ಶಾಸ ಸಚಿವರು ಮತ್ತು ಶಾಸಕರು ಕೂಡ ಇದು ಐತಿಹಾಸಿಕವಾಗಿರ್ತಕ್ಕಂಥ ಸಮ್ಮೇಳನ ಬಳ್ಳಾರಿಯಲ್ಲಿ ನಡೀಲಿ ಅಂತಕ್ಕಂಥ ಒಂದು ಸದಾಶಯವನ್ನು ವ್ಯಕ್ತ ಮಾಡಿ ನಮಗೆ ಈ ಒಂದು ಸದಾವಕಾಶವನ್ನು ಕಲ್ಪಿಸಿಕೊಡಲಿಕ್ಕೆ ಈ ಸಮ್ಮೇಳನ ಬಂದರೆ ಎಲ್ಲರೂ ಕೂಡ ಒಗ್ಗೂಡಿ ಈ ಸಮ್ಮೇಳನದ ಯಶಸ್ಸಿಗೆ ಶ್ರಮಿಸೋಣ. ಸುದೀರ್ಘ ಅರವತ್ತೆಂಟು ಅರವತ್ತಾರು ವರ್ಷಗಳ ನಂತರ ಈ ಸಮ್ಮೇಳನ ಬಳ್ಳಾರಿಗೆ ಬರ್ತಾ ಇರೋದು ಭಾಳ ಸಂತೋಷ ಅಂತೇಳಿ ಅವರೆಲ್ಲರೂ ಕೂಡ ನಮಗೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾಡೋಜ ಮಹೇಶ್ ಜೋಶಿ ಅವರಿಗೆ ಅವರು ಪತ್ರಗಳನ್ನು ಕೊಟ್ಟರು. ಅದೇ ರೀತಿಯಾಗಿ ಕೆಲವು ಶಾಸಕರುಗಳು ನಮ್ಮ ಶಿವರ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿಯವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಎಲ್ರಿಗೂ ಹೇಳ್ಬಿಟ್ಟು ಈ ಒಂದು ಸದಾವಕಾಶವನ್ನು ಬಳ್ಳಾರಿಗೆ ಕಲ್ಪಿಸಿಕೊಟ್ಟಿದ್ದಾರೆ. ಈ ಒಂದು ಐತಿಹಾಸಿಕ ಕ್ಷಣಕ್ಕಾಗಿ ಬಳ್ಳಾರಿ ಜಿಲ್ಲೆಯ ಜನ ಏನು ಅರವತ್ತಾರು ವರ್ಷಗಳಿಂದ ಸುದೀರ್ಘವಾಗಿ ಕಾಯ್ತಾ ಇದ್ದರು, ಇದು ನನ್ನ ಅವಧಿಯಲ್ಲಿ ಬಂದಿರತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತಂದೇಳಿ ನಾನು ಭಾವಿಸಿದ್ದೇನೆ. ತಮ್ಮೆಲ್ಲರಿಗೂ ತಿಳಿದಂತೆ ಎರಡು ಸಾವಿರದ ನಾಲ್ಕರಿಂದ ನಾನು ಅಧ್ಯಕ್ಷ ಆಗಿದ್ದೆ. ಅಂದರೆ ಈಗ ಇಪ್ಪತ್ತು ನಾಲ್ಕು ಅಂದರೆ ಇಪ್ಪತ್ತು ವರ್ಷ ಆಯಿತು. ಅದರ ಹಿಂದೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಹಂಪನಗೌಡರ ಅವಧಿಯಲ್ಲಿಯೂ ಕೂಡ ನಾವು ಎರಡು ಸಾವಿರದಲ್ಲಿ ಅಧ್ಯಕ್ಷರಾಗಿದ್ದರು ಅವರು. ಅವತ್ತಿನಿಂದಲೂ ಕೂಡ ಇವತ್ತಿನವರೆಗೆ ನನ್ನ ನಂತರ ಎರಡು ಅವಧಿ ನಾನಿದ್ದೆ. ಅದಾದ ನಂತರ ಸಿರಿಗೆರೆ ಯರಿಸ್ವಾಮಿ ಅವರು ಬಂದರು, ಅದೇ ರೀತಿ ಸಿದ್ದರಾಮ್ ಕಲ್ಮಠ ಅವರು ಬಂದರು. ಎಲ್ಲರೂ ಕೂಡ ನಾವು ಮನವಿಯನ್ನು ಕೊಡ್ತಾನೆ ಬಂದಿದ್ವಿ. ಅದ್ಯಾವುದೋ ಕಾರಣಕ್ಕೆ ಈ ಹಿಂದೆ ಹೋಗ್ತಾ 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 ಹೋಗಿತ್ತು. ಆದರೆ ಇವತ್ತು ಮಹೇಶ್ ಜೋಶಿ ಅವರು ಒಂದು ಪ್ರಾದೇಶಿಕ ಹಿನ್ನೆಲೆಯಲ್ಲಿ ನಮ್ಮ ಮಧ್ಯ ಹಾವೇರಿಯಲ್ಲಿ ಆಗಿದೆ, ಮಧ್ಯ ಕರ್ನಾಟಕದಲ್ಲಿ. ಅದಾದ ನಂತರ ಈಗ ಮೈಸೂರು ಪ್ರಾಂತ್ಯದಲ್ಲಿ ಮಂಡ್ಯದಲ್ಲಿ ಆಗಿದೆ. ಇದನ್ನು ಕಲ್ಯಾಣ ಕರ್ನಾಟಕದ ಭಾಗವಾಗಿರ್ತಕ್ಕಂಥ ಬಳ್ಳಾರಿಯಲ್ಲಿ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡೋಣ ಅಂತಂದೇಳಿ ಅವರು ಕಾರ್ಯಕಾರಿ ಸಮಿತಿಯಲ್ಲಿ ಎಲ್ಲ ಸದಸ್ಯರ ಮನವೊಲಿಸಿ ನಮಗೆ ಏನು ಸ್ಪರ್ಧೆಯಲ್ಲಿ ಇದ್ದರೂ ಅವರೆಲ್ಲರನ್ನೂ ಕೂಡ ಹಿಂದೆ ಸರಿಸಿ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾನು ಪತ್ರಕರ್ತರ ಸ್ನೇಹಿತರು ಅನೇಕ ಜನರು ನನ್ನನ್ನು ಬಾಲ್ಯದಿಂದಲೂ ಕೂಡ ಬಲ್ಲಂಥವರು ತಾವೆಲ್ಲರೂ ಇದ್ದೀರಿ. ಅದೇ ರೀತಿ ನಾನು ಅಧ್ಯಕ್ಷವನ್ನಾಗಿದ್ದಾಗಲೂ ತಾವೆಲ್ಲರೂ ಕೂಡ ನಮಗೆ ಬೆನ್ನೆಲುಬಾಗಿ ನಿಂತಿದ್ದೀರಿ. ಇಂತಹ ಒಂದು ಐತಿಹಾಸಿಕ ಕ್ಷಣಕ್ಕಾಗಿ ತಾವೆಲ್ಲರೂ ಕೂಡ ಕಾತರರಾಗಿದ್ದೀರಿ. ಆ ಒಂದು ಹಿನ್ನೆಲೆಯಲ್ಲಿ ಮುಂದೆ ಜರುಗುವಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಖಂಡ ಬಳ್ಳಾರಿ ಜಿಲ್ಲೆಯನ್ನು ಒಳಗೊಂಡು ನಡೆಯುತ್ತೆ. ಆದರೆ ಬಳ್ಳಾರಿಯಲ್ಲಿ ನಡೆಯುತ್ತೆ.
ಅರ್ಥ ಆಯ್ತ್ರೆ ಸರ್? ಹಾಂ, ಅಖಂಡ ಬಳ್ಳಾರಿ ಜಿಲ್ಲೆಯ ಹನ್ನೊಂದು ತಾಲೂಕುಗಳ ಜನಪ್ರತಿನಿಧಿಗಳನ್ನು ಮತ್ತು ಸಂಘ ಸಂಸ್ಥೆಗಳನ್ನು ಮತ್ತು ಕವಿಗಳು, ಕಲಾವಿದರು, ಸಾಹಿತಿಗಳನ್ನು ಒಳಗೊಂಡಂಥ ಸಮ್ಮೇಳನ ಜರುಗುತ್ತೆ. ಆದರೆ ಅದು ಬಳ್ಳಾರಿ ನಗರದಲ್ಲಿ ನಡೆಯುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಬಳ್ಳಾರಿಯಲ್ಲಿ ನಡೆಸಬೇಕು? ಯಾಕಂದರೆ ನನಗೆ ಹನ್ನೊಂದು ತಾಲೂಕುಗಳೊಂದೇ, ತಾವಾಗಲೇ ನೋಡಿದಿರಿ, ನಮ್ಮ ಮೂರು ವರ್ಷದ ಕಾರ್ಯಕ್ರಮಗಳನ್ನು ನೋಡಿದಿರಿ. ಅಖಂಡ ಬಳ್ಳಾರಿ ಜಿಲ್ಲೆಯ ಹನ್ನೊಂದು ತಾಲೂಕುಗಳು ಕ್ರಿಯಾಶೀಲವಾಗಿ ದತ್ತಿ ಕಾರ್ಯಕ್ರಮಗಳು, ಕವಿಗೋಷ್ಠಿಗಳು, ವಿಚಾರ ಸಂಕಿರಣಗಳು, ಬೇರೆ ಬೇರೆಯ ಸಗ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ನಾವು ಮಾಡ್ತಾ ಇರೋದನ್ನು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಯಾಕಂದರೆ ಬಳ್ಳಾರಿಯಲ್ಲಿ ಯಾಕೆ ನಡಿಬೇಕು ಅಂತ ಅಪೇಕ್ಷೆ ಪಡ್ತೀನಿ ಅಂತಂದರೆ, ಇದು ಆಂಧ್ರಕ್ಕೆ ಕೇವಲ ಹದಿನಾಲ್ಕು ಹದಿನೈದು ಕಿಲೋಮೀಟರ್ ವ್ಯತ್ಯಾಸದಲ್ಲಿ ಇರೋದ್ರಿಂದ ಪ್ರಾದೇಶಿಕವಾಗಿ ನಮಗೆ ಬೇರೆ ಭಾಷಿಕ ಸಮಸ್ಯೆ ಇಲ್ಲ. ಆದರೆ ಇಲ್ಲಿ ಎಲ್ಲರೂ ಕೂಡ ಒಳಗೊಂಡಂಥ ಒಂದು ಸಮ್ಮೇಳನ ನಡೀಲಿ. ಯಾಕಂದರೆ ಗಡಿಭಾಗದಲ್ಲಿ ನಮ್ಮ ಆಂಧ್ರದ ಆದ್ವಾನಿ, ಆಲೂರು, ಆಮೇಲೆ ಈ ಕಡೆ ನಮಗೆ ಅರಿವಾಣ, ಇವೆಲ್ಲ ಏನು ಪ್ರದೇಶಗಳಿದ್ದಾವೆ, ಇವೆಲ್ಲವೂ ಕೂಡ ಕನ್ನಡದ ಪ್ರದೇಶಗಳು. ಭೌಗೋಳಿಕವಾಗಿ ಮತ್ತು ಆಡಳಿತಾತ್ಮಕವಾಗಿ ಈಗ ಆಂಧ್ರದಲ್ಲಿ ಇರೋದ್ರಿಂದ ಅಲ್ಲಿ ಅನೇಕ ಜನ, ಅನೇಕರು ಅಲ್ಲಿ ವಾಸ ಮಾಡ್ತಕ್ಕಂಥ ಜನರು ಇವತ್ತು ಕೂಡ ಅಲ್ಲಿ ಕನ್ನಡ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಆಮೇಲೆ ಅವರು ಅಲ್ಲಿ ಬ ಕರ್ನಾಟಕಕ್ಕೆ ಬರೋ ಗಡಿಯಲ್ಲಿ ಕನ್ನಡದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಥವಾ ನೌಕರಿ ಪಡಿತಕ್ಕಂಥ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳು ಬಂದಿದ್ದಾವೆ. ಡಾಕ್ಟರ್ ಸಿದ್ದಲಿಂಗಯ್ಯ ಅವರು ಇರುವ ನೇತೃತ್ವದಲ್ಲ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಆಗಲಿ, ಅಥವಾ ಮುಖ್ಯಮಂತ್ರಿ ಚಂದ್ರು ಅವರಾಗಲಿ, ಆಮೇಲೆ ನಮ್ಮ ಚಂಪವರು ಇದ್ದಾಗಲಿ, ಆಮೇಲೆ ಜಿ ಎಸ್ ಸಿದ್ದರಾಮಯ್ಯನವರಿದ್ದಂಥ ಅವಧಿಯಲ್ಲಿಯೂ ಕೂಡ, ನಾವು ಬರಗೂರವರಿದ್ದಂಥ ಅವಧಿಯಲ್ಲಿಯೂ ಕೂಡ ಆ ಸಮಸ್ಯೆಗಳನ್ನು ತಂದಿದ್ದೀವಿ. ಇವ ಇನ್ನೂ ಕೂಡ ಅನೇಕ ಸಮಸ್ಯೆಗಳು ಇವತ್ತು ಗಡಿಭಾಗದಲ್ಲಿ ಹಾಗೇ ಉಳಿದಿದ್ದಾವೆ. ಅಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಒಂದು ಸಮ್ಮೇಳನ ಆದ ತಕ್ಷಣ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತಲ್ಲ, ಆದರೆ ಇದೊಂದು ಪ್ರಯತ್ನ ಯಾವ ಫಲವಾಗಿ ನಾವೆಲ್ಲರೂ ಮಾಡ್ತಾ ಇದ್ದೇವೆ. ಇವತ್ತು ಈ ಸಮ್ಮೇಳನವನ್ನು ನಡೆಸಲಿಕ್ಕೆ ಯಾವುದೇ ಭಾಷೆ, ಯಾವುದೇ ಜನಾಂಗ, ಯಾವುದೇ ಇಲ್ಲದೆ ಎಲ್ಲರೂ ಕೂಡ ನಮಗೆ ಪತ್ರಗಳನ್ನು ಕೊಡುವ ಮೂಲಕ ಎಲ್ಲ ಸಂಘಟನೆಗಳು, ಸಾಹಿತ್ಯಿಕ, ಸಾಂಸ್ಕೃತಿಕ, ಕನ್ನಡ ಪರ ಸಂಘಟನೆಗಳು, ಆಮೇಲೆ ನಾವು ಚೇಂಬರ್ ಆಫ್ ಕಾಮರ್ಸ್ಗಳು, ಎರಡೂ ಜಿಲ್ಲೆಯ ಚೇಂಬರ್ ಆಫ್ ಕಾಮರ್ಸ್ಗಳು, ಎರಡೂ ಜಿಲ್ಲೆಯ ನೌಕರರ ಸಂಘದವರು, ಆಮೇಲೆ ವಿದ್ಯಾಸಂಸ್ಥೆಗಳು, ಆಮೇಲೆ ಧಾರ್ಮಿಕ ಸಂಸ್ಥೆಗಳೇನಿದ್ದಾವೆ ಅವರೆಲ್ಲರೂ ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲಿ ಜರುಗಲಿ ಅಂತಂದೇಳಿ ಆಸೆ ಪಟ್ಟಿದ್ದಾರೆ. ನಾನು ಹೇಳ್ತಕ್ಕಂಥದ್ದು, ಯಾರೂ ಕನ್ಫ್ಯೂಸ್ ಆಗಬೇಡಿ. ಅಖಂಡ ಹನ್ನೊಂದು ತಾಲೂಕುಗಳನ್ನು ಒಳಗೊಂಡು ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ, ಅದರ ಬಳ್ಳಾರಿಯಲ್ಲಿ ನಡೆಯುತ್ತೆ. ಯಾಕೆ ಬಳ್ಳಾರಿಯಲ್ಲಿ ನಡಿಬೇಕಂದ್ರೆ ಇದು ಆಂಧ್ರದ ಗಡಿಗೆ ಹೊಂದಿಕೊಂಡಿರೋದ್ರಿಂದ ಇಲ್ಲಿ ಹೆಚ್ಚು ಇದರ ಪ್ರಾತಿನಿಧ್ಯ ಇದೆ, ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಒಳಗೊಂಡು ನಾವು ಇದನ್ನು ಸಮ್ಮೇ ಸಮ್ಮೇಳನಕ್ಕೆ ನಾನು ಪ್ರಯತ್ನ ಮಾಡಿದ್ದೇನೆ. ನಾನೊಬ್ಬನೇ, ನನ್ನ ಬಗ್ಗೆ ನಿಮಗೆಲ್ರಿಗೂ ಗೊತ್ತಿದೆ, ವೈಯಕ್ತಿಕವಾಗಿಯೂ ಗೊತ್ತಿದ್ದೇನೆ.
ಆದರೆ ನನ್ನ ಹಿಂದೆ ಇರ್ತಕ್ಕಂಥ ಶಕ್ತಿ ಅಂತಂದರೆ ನನ್ನ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಚುನಾಯಿತ ಜನಪ್ರತಿನಿಧಿಗಳು, ಹಾಲಿ ಮತ್ತು ಈಗ ಮಾಜಿ ಪ್ರತಿನಿಧಿಗಳಾಗಲಿ, ಕನ್ನಡ ಪರ ಸಂಘ ಸಂಸ್ಥೆಗಳಾಗಲಿ, ವಿದ್ಯಾಸಂಸ್ಥೆಗಳಾಗಲಿ. ಯಾಕಂದರೆ ನಾವು ದತ್ತಿ ಕಾರ್ಯಕ್ರಮಗಳನ್ನು ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ನೇರವಾಗಿ ನಿಕಟವಾಗಿ ಅನೇಕ ವಿದ್ಯಾಸಂಸ್ಥೆಗಳು ನಮ್ಮ ಜೊತೆಗಿದ್ದಾವೆ. ನನ್ನ ಭಾಗ್ಯ ಏನು ಅಂತಂದರೆ, ಇದು ಏನು ಅನೌನ್ಸ್ ಆದ ತಕ್ಷಣವೇ ಕೆಲವು ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಯ ಮುಖ್ಯಸ್ಥರೇನಿದ್ದಾರೆ ಅವರು ಇಂಗ್ಲೀಷ್ನಲ್ಲೇ ಬರೆದಿದ್ದಾರೆ, I am with you ಅಂತಂದೇಳಿ. ಇದು ನನಗೆ ಭಾಳ ಹೆಮ್ಮೆ ತರುತ್ತೆ. ಅದಕ್ಕೆ ನಮ್ಮ ಜನಪ್ರತಿನಿಧಿಗಳು ಕೂಡ ಫೋನ್ ಮಾಡಿ, ಅಣ್ಣ ಇದನ್ನು ಭಾಳ ಚೆನ್ನಾಗಿ ಮಾಡೋಣ ಅಂತಂದೇಳಿ ಎಲ್ಲರೂ ಇದನ್ನು ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಸ್ನೇಹಿತರು ಇದೊಂದು ಸುಸಂದರ್ಭವನ್ನು ಬಳಸಿಕೊಂಡು ಬಳ್ಳಾರಿ ಜಿಲ್ಲೆಯ ಕೀರ್ತಿಯನ್ನು ಎತ್ತಿ ಹಿಡಿಯಲಿಕ್ಕೆ ಇದು ಒಂದು ಬಳ್ಳಾರಿಯ ಹೆಮ್ಮೆ ಅಂತೇಳಿ ಭಾವಿಸಿದ್ದೇನೆ. ನಿಷ್ಠಿರುದ್ರಪ್ಪನ ಗರ್ವ ಅಂತ. ನಿಷ್ಠಿರುದ್ರಪ್ಪ ಇವತ್ತಿರ್ತಾನೆ, ನಾಳೆ ಸಾಯ್ತಾನೆ. ಆದರೆ ಬಳ್ಳಾರಿಯ ಈ ಹತ್ತೊಂಬತ್ತು ನೂರ ಇದು ನಾಳೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಕ್ಕಂಥ ಒಂದು ಸಮ್ಮೇಳನ ಏನಾಗುತ್ತೆ, ಅದು ದಾಖಲಾರ್ಹವಾಗಿರ್ತಕ್ಕಂಥ ಅರವತ್ತಾರು ವರ್ಷಗಳ ನಂತರ ನಡೆದಂಥ ಸಮ್ಮೇಳನ ಆಗುತ್ತೆ. ತಾವೇ ನೋಡಿ, ಹತ್ತೊಂಬತ್ತು ನೂರ ಐವತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಏನಾದರೂ ಅವರು ಹುಟ್ಟಿ ಲಿಂಗೈಕ್ಯರಾಗಿದ್ದರೆ ಅಥವಾ ನಿಧನರಾಗಿದ್ದರೆ ಅವ್ರು ಯಾರೂ ಕೂಡ ಸಮ್ಮೇಳನವನ್ನು ನೋಡುವ ಸೌಭಾಗ್ಯವನ್ನು ಪಡೆದಿಲ್ಲ. ಆದರೆ ಇವತ್ತು ನಮಗೆಲ್ರಿಗೂ ಕೂಡ ನಾನು ತಂದಿದ್ದೇನೆ ಅಂತಲ್ಲ, ಬಳ್ಳಾರಿ ಜಿಲ್ಲೆಯ ಜನ ನಾನು ನಾಲ್ಕು ಬಾರಿ ಎಲೆಕ್ಷನ್ ನಿಂತರು, ಮೂರು ಬಾರಿ ಗೆಲ್ಲಿಸಿ ಒಂದು ಬಾರಿ ನನ್ನನ್ನು ನಿರಾಕರಿಸಿದ್ದಾರೆ. ಆದರೆ ನಾವೆಲ್ಲರೂ ಸ್ನೇಹಿತರು ಕೂಡ ಒಂದೇ ಒಂದು ಗುರಿ ಏನಂತಂದರೆ ಬಳ್ಳಾರಿಯಲ್ಲಿ ಸಮ್ಮೇಳನ ನಡಿಬೇಕು, ಅದು ಯಶಸ್ವಿಯಾಗಿ ನಡಿಬೇಕು. ನಾನು ಎಲ್ಲ ಕನ್ನಡ ಪರ ಸಂಘಟನೆಗಳಲ್ಲಿ ಮತ್ತು ಎಲ್ಲರಲ್ಲಿಯೂ ವಿನಂತಿ ಮಾಡ್ಕೊಳ್ಳೋದೇನಂತಂದರೆ, ಇದು ಅಧಿಕಾರದ ಕುರ್ಚಿ ಅಲ್ಲ. ಇವತ್ತು ನಮಗೆ ಇರ್ತಕ್ಕಂಥದ್ದು ಮುಳ್ಳಿನ ಹಾದಿ ಅಂತಲೂ ನಾನು ಭಾವಿಸಿಲ್ಲ, ಕಲ್ಲಿನ ಹಾದಿ ಅಂತಲೂ ಭಾವಿಸಿಲ್ಲ. ನಾವೆಲ್ಲರೂ ಕೂಡ ಒಗ್ಗೂಡಿ ದುಡಿದ್ರೆ ಈ ಸಮ್ಮೇಳನವನ್ನು ಯಶಸ್ವಿ ಮಾಡ್ತೀವಿ. ಯಾಕಂದರೆ ನಾಡಿನ ಮೂಲೆ ಮೂಲೆಗಳಿಂದ, ಬೇರೆ ರಾಜ್ಯಗಳಿಂದ ಮತ್ತು ಬೇರೆ ದೇಶಗಳಿಂದಲೂ ಕೂಡ ಇಲ್ಲಿ ಅತಿಥಿಗಳು ಬರ್ತಾರೆ. ಆಮೇಲೆ ಅನೇಕ ಕವಿಗಳು, ಕಲಾವಿದರು, ಸಾಹಿತಿಗಳು, ಬರಹಗಾರರು ಬರ್ತಾರೆ, ಚಿಂತಕರು ಬರ್ತಾರೆ. ಅವರೆಲ್ಲರ ಸಂಪೂರ್ಣ ವ್ಯವಸ್ಥೆಯನ್ನು ನೋಡ್ತಕ್ಕಂಥ ನೋಡಿಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ನಾವು ಎಲ್ಲರನ್ನೂ ಕೂಡ ಒಳಗೊಂಡು ಹೋಗ್ತಕ್ಕಂಥ ಒಂದು ದೃಢ ನಿರ್ಧಾರವನ್ನು ಮಾಡಿದ್ದೇವೆ. ಆದ ಕಾರಣ ತಮ್ಮೆಲ್ಲ ಪತ್ರಕರ್ತರ, ಮಾಧ್ಯಮದವರ, ಸುದ್ದಿ ಮಾಧ್ಯಮದವರ ಮತ್ತು ದೃಶ್ಯ ಮಾಧ್ಯಮದವರ ಎಲ್ಲರ ಸಹಕಾರವನ್ನು ನಾನು ಕೋರ್ತೇನೆ ಅಂತಕ್ಕಂಥ ಮಾತನ್ನು ಈಗಾಗಲೇ ಈ ಪತ್ರದ ಮೂಲಕ ತಮ್ಮಲ್ಲಿ ನಿವೇದಿಸಿಕೊಂಡಿದ್ದೇನೆ. ತಾವೆಲ್ಲರೂ ಕೂಡ ಪೂರ್ಣ ಪ್ರಮಾಣದ ಸಹಕಾರವನ್ನು ನೀಡಬೇಕು. ಕಾಲಕಾಲಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಜೋಶಿ ಅವರು ಮುಂದಿನ ತಿಂಗಳು ಬಂದು ಇಲ್ಲಿ ಒಂದು ಸ್ವಾಗತ ಸಮಿತಿಯನ್ನು ರಚನೆ ಮಾಡ್ತಾರೆ. ಆಮೇಲೆ ಜಿಲ್ಲಾಧಿಕಾರಿಗಳು ಈಗಾಗಲೇ ತಾವೆಲ್ಲರೂ ನೋಡಿದಿರಿ. ಈಗ ಏನಾಗಿದೆ ಅಂತಂದರೆ, ಹಿಂದೆ ಎಲ್ಲ ಕೇವಲ ಪರಿಷತ್ತು ಸಮ್ಮೇಳನ ನಡೆಸ್ತಾ ಇತ್ತು, ಸರ್ಕಾರ ದುಡ್ಡು ಕೊಟ್ಟು ನೀವು ಮಾಡ್ರಪ್ಪ ಅಂತ ಹೇಳ್ತಾ ಇತ್ತು. ಆದರೆ ಇವತ್ತು ಒಂದು ತಾವು ತಿಳ್ಕೊಳ್ಳಿ, ಜ ಸರ್ಕಾರ, ಕರ್ನಾಟಕ ಸರ್ಕಾರ ಮತ್ತು ಆಯಾ ಪ್ರದೇಶ, ಆ ಯಾವ ಜಿಲ್ಲೆಯಲ್ಲಿ ನಡೆಯುತ್ತೆ ಆ ಜಿಲ್ಲಾಡಳಿತ ಮತ್ತು ಆ, ಇದು ಆ, ಸಾಹಿತ್ಯ ಪರಿಷತ್ತು, ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತು, ಇವೆಲ್ಲರೂ ಒಳಗೊಂಡಂತಹ ಒಂದು ಸಹಭಾಗಿತ್ವದ ಸಮ್ಮೇಳನವನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ಭಾಳ ಸ ಸ್ಪಷ್ಟವಾಗಿ ಹೇಳ್ತಾರೆ, ಈ ಮೂರೂ ಸಂಘಟನೆಗಳ ಸಹಭಾಗಿತ್ವ ಇದ್ದರೆ ಮಾತ್ರ ಸಮ್ಮೇಳನವನ್ನು ನಾವು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ, ಯಾಕಂದರೆ ದೊಡ್ಡ ವ್ಯವಸ್ಥೆಯಾಗಿದೆ ಈಗ ಸಮ್ಮೇಳನ, ಲಕ್ಷಾಂತರ ಜನ ಬರ್ತಾರೆ. ನೋಡಿ, ನಮ್ಮೂರಿಗೆ ಲಕ್ಷಾಂತರ ಕನ್ನಡ ಕನ್ನಡಿಗರು, ನಾಡಿನ ಉದ್ದಗಲಕ್ಕೂ ಇರ್ತಕ್ಕಂಥ ಕನ್ನಡಿಗರು ಪಾದಾರ್ಪಣೆ ಮಾಡ್ತಾರಲ್ಲ, ಇಂಥ ಸೌಭಾಗ್ಯ ನಮ್ಮದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ತಮ್ಮೆಲ್ಲರ ಸಹಕಾರ ನಿರಂತರವಾಗಿರಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.